ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮನೆ ಕಟ್ಟಬೇಕಾದಂಥ ಒಂದು ಸಂದರ್ಭದಲ್ಲಿ ಯಾವ್ಯಾವ ರೀತಿಯ ಮುಂಜಾಗರೂಕತೆ ತೆಗೆದುಕೋಬೇಕು ಅನ್ನೋದ್ರ ಬಗ್ಗೆ ಇಂದಿನ ಸಂಚಿಕೆಗಳಲ್ಲಿ ತಿಳಿಸಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲೂ ಸಹ ಒಂದು ಸ್ವಲ್ಪ ವಿಚಾರಗಳನ್ನು ತಿಳಿಸ್ತಾ ಇದ್ದೇನೆ. ಯಾರಲ್ಲಿ ಜಾತಕ ಇರುತ್ತೋ ಅಂಥವರು ಒಳ್ಳೆಯ ಜ್ಯೋತಿಷ್ಯರನ್ನು ಕನ್ಸಲ್ಟ್ ಮಾಡಿ ಯಾವ ಟೈಮಲ್ಲಿ ಮನೆ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನು ತಿಳ್ಕೊಂಬೋದು ಬಹಳ ಉತ್ತಮ. ನಿಮ್ಮ ಜಾತಕದಲ್ಲಿ ಲಗ್ನದಿಂದ 4ನೇ ಮನೆಗೆ ಪಾಪಗ್ರಹಗಳ ದೃಷ್ಟಿ ಇದ್ದರೆ ಅಥವಾ ಲಗ್ನದಿಂದ 4ನೇ ಮನೆಯಲ್ಲಿ ಶನಿ ಭಗವಾನರು ಅಥವಾ ರಾಹು ಅಥವಾ ಕೇತು ಇದ್ದಂಥ ಒಂದು ಸಂದರ್ಭದಲ್ಲಿ ಅಥವಾ 4ನೆಯ ಭಾವಕ್ಕೆ ಈ ಗ್ರಹಗಳ ದೃಷ್ಟಿ ಇದ್ದಾಗ ನೀವು ಅಂದುಕೊಂಡ ರೀತಿಯಲ್ಲಿ ಮನೆ ಕಟ್ಟಕ್ಕಾಗಲ್ಲ. ಆ ಸಂದರ್ಭಗಳಲ್ಲಿ ತುಂಬ ತುಂಬ ಎಚ್ಚರಿಕೆಯನ್ನು ತೆಗೆದುಕೋಬೇಕಾಗುತ್ತೆ. ಯಾವುದೋ ಒಂದು ಸಂದರ್ಭದಲ್ಲಿ ನಿಮ್ಮ ಹತ್ರ ಹಣ ಇರುತ್ತೆ, ಕಟ್ಟಬೇಕು ಅಂತೇಳಿ ಗಡಿಬಿಡಿಯಲ್ಲಿ ಡಿಸಿಷನ್ ತೆಗೆದುಕೊತೀರಿ. ಆದರೆ ಅನಂತರ ಸಮಸ್ಯೆ ಕ್ರಿಯೇಟ್ ಆದಾಗ ಅದು ಮನೆ ಆಗಲಿಕ್ಕೆ ಬಿಡೋದಿಲ್ಲ. ಕೆಲವೊಂದು ಕಡೆ ವಾಸ್ತು ಪರಿಶೀಲನೆಗೆ ಹೋದಂಥ ಒಂದು ಸಂದರ್ಭದಲ್ಲಿ ಕೆಲವೊಂದು ಕಡೆ ಫೌಂಡೇಶನ್ ಮಾಡಿ ಬಿಟ್ಟಿರ್ತಾರೆ. 4ರಿಂದ 5 ವರ್ಷ ಆದರೂ ಸಹ ಆ ಮನೆಯನ್ನು ಕಟ್ಟೋಕ್ಕಾಗಲ್ಲ. ಕೆಲವೊಂದು ಕಡೆ ಆಯನೇ ಸರಿಯಾಗಿ ಕೊಟ್ಟಿರಲ್ಲ. ಆ ಥರ ಸಮಸ್ಯೆ ಆದಾಗ ನೀವು ಮನೆ ಕಟ್ಟಬೇಕು ಅಂತ ಪ್ರಯತ್ನ ಪಟ್ಟರೂ ಸಹ ಮನೆ ಆಗಲ್ಲ. ಸರಿಯಾದ ರೀತಿಯಲ್ಲಿ ಆಯ ಮಾಡಿಸ್ಕೊಂಡು ಆ ಆಯಕ್ಕೆ ಧನಸಂಖ್ಯೆ ಹೆಚ್ಚಾಗಿರುವಂತೆ, ಋಣ ಸಂಖ್ಯೆ ಕಡಿಮೆ ಆಗಿರುವಂತೆ, ಆಯಸ್ಸು ಜಾಸ್ತಿ ಆಗಿರುವಂತೆ 60 ವರ್ಷಕ್ಕಿಂತ ಮೇಲ್ಪಟ್ಟು ಆಯಸ್ಸು ಇರಬೇಕಾಗುತ್ತೆ. ಮತ್ತು ನಿಮಗೆ ಎಷ್ಟು ರೂಮ್ ಬೇಕು ಅವನ್ನೆಲ್ಲ ಮೊದಲೇ ಸರಿಯಾದ ರೀತಿಯಲ್ಲಿ ಸಿದ್ಧತೆ ಮಾಡಿಕೊಂಡು ಅನಂತರ ಅದಕ್ಕೆ ಸಂಬಂಧಪಟ್ಟಂಥ ಪ್ಲ್ಯಾನ್ ಮಾಡಿಸ್ಕೊಂಡು ಪ್ರತಿಯೊಂದು ಕಿಟಕಿ ಆಗಲಿ ಬಾಗಿಲುಗಳಿಗಾಗಲಿ ಉಚ್ಚ ಸ್ಥಾನದಲ್ಲೇ ಇರಬೇಕಾಗುತ್ತೆ. ಸ್ಟೇರ್ ಕೇಸು ಎಲ್ಲಿ ಬರಬೇಕು, ಮೆಟ್ಲುಗಳು ಎಲ್ಲಿ ಬರಬೇಕು, ನಿಮ್ಮ ಟಾಯ್ಲೆಟ್ ಟ್ಯಾಂಕ್ ಯಾವ ಕಡೆ ಇರಬೇಕು, ತುಳಸಿ ಕಟ್ಟೆ ಯಾವ ಕಡೆ ಇರಬೇಕು, ದೇವರ ಮನೆ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದನ್ನು ಪ್ರತಿಯೊಂದು ನಿಮ್ಮ ಆ ಪ್ಲ್ಯಾನ್ನಲ್ಲಿ ಆ್ಯಡ್ ಆಗಿರಬೇಕಾಗುತ್ತೆ. ನೀವು ಬೆಡ್ರೂಮ್ಗಳಲ್ಲಿ ಮಾಡಿಸ್ತಕ್ಕಂಥ ವಾರ್ಡ್ರೂಬ್ ಆಗಿರ್ಬೋದು ಅಥವಾ ಮೇಲ್ಗಡೆ ಮಾಡಿಸ್ತಕ್ಕಂಥ ಸೆಲ್ಫ್ ಆಗಿರ್ಬೋದು, ಅವುಗಳೆಲ್ಲ ಯಾವ್ಯಾವ ಕಡೆ ಬರಬೇಕು, ಪ್ರತಿ ಒಂದು ಕೊಠಡಿಗೂ ಸಹ ವಾಸ್ತು ಸರಿಯಾದ ಕ್ರಮದಲ್ಲಿ ಅಳವಡಿಕೆ ಆಗಬೇಕಾಗುತ್ತೆ. ಬಹುತೇಕವಾಗಿ ವಾಸ್ತು ಪ್ಲ್ಯಾನ್ ಕೊಡಬೇಕಾದ್ರೆ ಮುಖ್ಯ ಬಾಗಿಲನ್ನು ಒಂದು ಕೊಟ್ಬಿಟ್ಟು ಇನ್ನು ಕೆಲವು ಕಡೆ ಅಡುಗೆ ಮನೆ ಆಗ್ನೇಯ ನೈಋತ್ಯಕ್ಕೆ ಬೆಡ್ರೂಮು ಅಂತ ಹೇಳಿ ವಾಯುವ್ಯಕ್ಕೆ ಟಾಯ್ಲೆಟ್ ಅಂತ ಹೇಳಿ ಕೊಟ್ಬಿಡ್ತಾರೆ. ಆಮೇಲೆ ಸಮಸ್ಯೆ ಆದಾಗ ನಿಮಗೆ ಆ ಮನೆಯಿಂದ ಪಾಸಿಟಿವ್ ರಿಸಲ್ಟು ಸಿಗಲ್ಲ. ಯಾಕೆ ಅಂತ ಅಂದರೆ ಟಾಯ್ಲೆಟಲ್ಲಿ ಯಾವ ಕಡೆ ಕೂತ್ಕೋಬೇಕು, ಬೆಡ್ರೂಮ್ಗಳ ಬಾಗಿಲುಗಳು ಯಾವ ರೀತಿ ಇರಬೇಕು, ದೇವರ ಪೂಜೆಗೆ ಕುಳಿತುಕೊಂಡಾಗ ಯಾವ ರೀತಿ ನಾವು ದೇವರ ಪೂಜೆಯನ್ನು ಮಾಡಬೇಕು, ಹೀಗೆ ಸಾಕಷ್ಟು ವಿಚಾರಗಳಿರ್ತತೆ. ಕೆಲವು ಸಂದರ್ಭಗಳಲ್ಲಿ ಈ ಮನೆ ಕಟ್ಟಡ ಆಗಬೇಕಾದ್ರೆ, ಎಲೆಕ್ಟ್ರಿಷಿಯನ್ ಆಗಬೇಕಾದ್ರೆ ಉತ್ತರ ಈಶಾನ್ಯದಲ್ಲೋ ಅಥವಾ ಪೂರ್ವ ಈಶಾನ್ಯದಲ್ಲೋ ಮೇನ್ ಸ್ವಿಚ್ ಮೀಟ್ರ್ ಬೋರ್ಡ್ಗಳನ್ನೆಲ್ಲ ಹಾಕಿಸಿರ್ತಾರೆ. ಇದು ಸಹ ತಪ್ಪಾಗ್ತದೆ. ಇನ್ನು ಅಡುಗೆ ಮನೆಯಲ್ಲಿ ನೈಋತ್ಯದಲ್ಲೆಲ್ಲೋ ವಾಶ್ ಬೇಸಿನ್ ಮಾಡಿರ್ತಾರೆ ಅಥವಾ ನೈಋತ್ಯ ಭಾಗದಲ್ಲಿ ಸ್ಟಾಕ್ ಕಡಿಮೆ ಮಾಡಿರ್ತಾರೆ, ಆವಾಗಲೂ ಸಹ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಆದ್ದರಿಂದ ಪರಿಪೂರ್ಣವಾಗಿ ಪ್ರತಿ ಕೊಠಡಿಗೂ ವಾಸ್ತು ಸಿಕ್ಕಿದಾಗ ಮಾತ್ರ ನಿಮಗೆ ಫಲಾಫಲಗಳು ಸಿಗ್ತವೆ. ಮೊನ್ನೆ ಒಬ್ಬರು ಯಾವುದೋ ಮನೆ ಹತ್ರ ಡಿಸ್ಕಷನ್ ಮಾಡಬೇಕಾದ್ರೆ ನನ್ನಲ್ಲಿ ಒಂದು ಪ್ರಶ್ನೆ ಕೇಳಿದರು, ಜ್ಯೋತಿಷ್ಯದ ಬೇಕಾ ಮನೆ ಕಟ್ಟಲಿಕ್ಕೆ ಜ್ಯೋತಿಷ್ಯದ ವಿಚಾರ. ಇಲ್ಲಿ ವಾಸ್ತು ಪ್ಲ್ಯಾನ್ ಕೊಡಬೇಕಾದ್ರೆ ಜ್ಯೋತಿಷ್ಯದ ವಿಚಾರಗಳು ಅತಿ ಮುಖ್ಯವಾಗಿ ಬೇಕೇ ಬೇಕಾಗುತ್ತೆ. ನಿಮಗೆ ಗುರುಬಲ ಇದೆಯಾ ಇಲ್ವಾ, ಮತ್ತು ಯಾವ ದಿಕ್ಕಲ್ಲಿ ಯಾವ ದಿನ ಪೂಜೆ ಮಾಡಬೇಕು, ರಾಜಯೋಗ ಇರುತ್ತಾ ಇಲ್ವಾ, ಮತ್ತು ವಾಸ್ತುಪುರುಷ ಏನು ಮಾಡ್ತಾ ಇದ್ದಾನೆ, ಹಾಗೆ ಮನೆಯ ಹೊಸ್ತಿಲಿಡಬೇಕಾದ್ರೆ ನೋಡ್ತಕ್ಕಂಥ ಮುಹೂರ್ತ, ಪಾಯ ತೆಗಿಬೇಕಾದ್ರೆ ನೋಡ್ತಕ್ಕಂಥ ಮುಹೂರ್ತ, ಕೆಸರು ಕಲ್ಲು ಹಾಕ್ಲಿಕ್ಕೂ ಮುಹೂರ್ತಗಳು ಜ್ಯೋತಿಷ್ಯದ ವಿಚಾರಕ್ಕೆ ಸಂಬಂಧಪಟ್ಟ ವಿಚಾರಗಳು. ಒಂದು ಆಯ ಹುಡುಕ್ಬೇಕಾದ್ರೂ ಅದರಲ್ಲಿ 11 ಅಂಶಗಳು ಬರ್ತವೆ. ಆ 11 ಅಂಶಗಳಲ್ಲಿ ಕನಿಷ್ಠ 8 ಅಂಶಗಳಾದರೂ ಶುಭವಾಗಿ ಇರಲೇಬೇಕು. ಇಲ್ಲಿ ಅತಿ ಮುಖ್ಯವಾಗಿ ಜ್ಯೋತಿಷ್ಯವೂ ಸಹ ಗೊತ್ತಿದ್ರೇ ವಾಸ್ತು ಕೊಡಲಿಕ್ಕಾಗೋದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆ ಲೈಕನ್ನು ಒತ್ತಿ. ನಮಸ್ಕಾರ. ಹಾಗೆ ಜಾತಕ ಬೇಕಾದವರು, ವಾಸ್ತು ಪರಿಶೀಲನೆಗೆ ಆಸಕ್ತಿ ಉಳ್ಳವರು, ವಾಸ್ತು ಪ್ಲ್ಯಾನ್ ಬೇಕಾದವರು ನನಗೆ ಕರೆ ಮಾಡಿ. ನಮಸ್ಕಾರ.